ನಮಸ್ತೆ ಸ್ನೇಹಿತರ, ನಾನು Raghu Tumkur. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ರೂಪಕ್ಕ ಹಾಯ್ ಮಾಡಿ. ಚಿನ್ನು.
ಅತ್ತೆ ಮಗಳು, ಅಕ್ಕನ ಮಗಳು.
ಹಾಯ್. ಓಕೆ, ಹೋಗ್ತಾ ಹೋಗ್ತಾ ಹಂಗೆ ತೋರಿಸ್ಕೊಂಡು ಹೋಗ್ತೀನಿ, ಬನ್ನಿ. ಸ್ನೇಹಿತರ, ರೈಟ್ ಸೈಡ್ ಹೋದರೆ ಕೆಸರುಮಡಿ ಸಿಗುತ್ತೆ. ನಾವಿವಾಗ ಲೆಫ್ಟ್ ಹೋಗ್ತೀವಿ. ಲೆಫ್ಟು ಸ್ವಲ್ಪ ಒಂದು 3-4 ಕಿಲೋಮೀಟ್ರ್ ಹೋದರೆ ಅಲ್ಲೇ ಬೊಮ್ಮನಹಳ್ಳಿ ಸಿಗುತ್ತೆ. ಬೊಮ್ಮನಹಳ್ಳಿ ಹತ್ರನೇ ಇರೋದು ಮಾರಮ್ಮನ ದೇವಸ್ಥಾನ, ಪುರಾತನವಾದದ್ದು. ಬನ್ನಿ ನೋಡುವ. ಇವಾಗ ಈ ಕಡೆ ಲೆಫ್ಟ್ ಹೋದರೆ ಶನ್ಮಾತ್ಮ ದೇವಸ್ಥಾನ ಸಿಗುತ್ತೆ. ಇವಾಗ ನಾವು ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇರೋದು, ಅದರಿಂದ ರೈಟ್ ಟರ್ನ್ ಆಗ್ತೀವಿ. ನೋಡಿ, ಈ ಕಡೆ ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಕಾಣುತ್ತೆ. ಫೈನಲಿ ಬಂದ್ವಿ. ಸ್ನೇಹಿತರ, ಇದೇ ದೇವಸ್ಥಾನ ನೋಡಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಫುಲ್ ನಮ್ಮ ಫ್ಯಾಮಿಲಿ ಬಂದಿದ್ದೀವಿ. ಸಖತ್ತಾಗಿದೆಲ್ಲ. ಸೊ ನೋಡಿ, ಇದೆ ದೇವಸ್ಥಾನ. ಸೊ ಇಲ್ಲಿ ಹಳೇದು ಒಂದು ದೇವಸ್ಥಾನ ಇದೆ, ಆಂಜನೇಯ ದೇವಸ್ಥಾನ. ಅಲ್ಲಿಂದ ಇದು ಒಂದು ದೇವಸ್ಥಾನ, ಇದು ದಾಸೋಹ ನಿಲಯ, ಮತ್ತು ಇದು ಸಮುದಾಯ ಭವನ, ಮತ್ತು ಹಳೇ ಮರಗಳಿದೆ. ಇಲ್ಲಿ ನಾವು ಅಕ್ಕಿ, ಕಾಳು, ಬೇಳೆ, ಬೆಲ್ಲ ಈ ಥರ ಏನಾದರೂ ತಂದಿದ್ರೆ ದಾಸೋಹಕ್ಕೆ ಅಂತ ಇಲ್ಲಿ ಕೊಡ್ಬೋದು. ನೋಡಿ ಇಲ್ಲಿ. ನಮಸ್ಕಾರ, ನಮಸ್ಕಾರ.
ಇವಾಗ ಇದು ಮಾರಮ್ಮನ ದೇವಸ್ಥಾನ. ಸೊ ಇದು ಪುರಾತನವಾದದ್ದು ಆಂಜನೇಯ ದೇವಸ್ಥಾನ. ಸ್ನೇಹಿತರೆ ಬನ್ನಿ ತೋರಿಸ್ತೀನಿ. ಅಭಯ ಆಂಜನೇಯ ಸ್ವಾಮಿ ನೋಡಿ ಕೆತ್ತನೆ. ಇವರೇ ಪೂಜೆ ಮಾಡೋದು ಅಮ್ಮ. ನಾ ಯಾರು ಗೊತ್ತಾಯ್ತಮ್ಮ? ಯಾರು ಹೇಳ್ರಿ?
ಯಾರು?
ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿರ್ಲಿಲ್ವಾ ನಿಮ್ಮದು ಮೊನ್ನೆ?
ಓ ಎಲ್ಲಿ ಬರ್ಲೇ ಇಲ್ಲ.
ಇನ್ನೂ ಹಾಕಿಲ್ಲ ಅಮ್ಮ, ಇನ್ನೂ ಅಲ್ಲಿ ನಿಂತೈತೆ.
ಹಾಂ.
ಅಲ್ಲಿಂದ ನೆಕ್ಸ್ಟ್ ನಿಮ್ಮದು ಬರುತ್ತೆ.
ಹಾಂ.
ಅವ್ರು ಕಳಿಸ್ತೀನಿ, ಅವ್ರು ತೋರಿಸ್ತಾರೆ.
ಹಾಂ, ಇಲ್ಲ ಫೋನಿಗೆ ಬರ್ತವೆ.
ಓ ನೀವು ಫ್ಯಾಮಿಲಿ, ನಮ್ಮ ಅಮ್ಮರು, ನಮ್ಮ ಅಕ್ಕವರು.
ಬಂದ್ಬಿಟ್ಟಿದ್ದೀರ. ನಿಮ್ಮಮ್ಮ?
ನಮ್ಮಮ್ಮ, ನಮ್ಮ ರೂಪಕ್ಕ ಅವ್ರ ಮಗಳು, ಇವರು ಮಗ.
ಹಾಂ. ಮಗಳು. ಮರಿ.
ಮರಿ ಮರಿ ಆಂಜನೇಯ.
ಹಾಂ.
ನೋಡಿ, ಈ ವಿಡಿಯೋ ಬೇಗ ಬಂದ್ಬಿಡುತ್ತೆ ಅದಕ್ಕಿಂತ.
ಹಾಂ. ಹಾಕಿ.
ಅದನ್ನು ಎಲ್ಲ ಸೇರಿಸಿ ಮಾಡಿಸಿ ಈಗ ಇದು ಸರ್ಕಾರ ಮಜರಾಯಿ Temple ಇದು.
ಒಳ್ಳೆಯದು.
ಅಂದರೆ ತೂಗು ಎಲ್ಲ ಇಟ್ಬಿಟ್ಟು ದೇವ್ರನ್ನ ಇಟ್ಬಿಟ್ಟು ಇದು ಮಾಡೋದು.
ಕೊಂಡಾಯವಾಗಿ
ಎಲ್ಲಿ ಕೊಂಡ?
ಹಾಂ, ಇದೆ ಏಕ ಕೊಂಡ.
ಹಾಂ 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 ಹಾಂ.
ಕೊಂಡ ಆಗ್ತದೆ, ಇದು ಭಾರಿ ಜೋರ ನಡೀತದೆ ಕೊಂಡ ಇದು.
ಹ್ಞೂ ಹ್ಞೂ.
ಜಾತ್ರೆ ಟೈಮಲ್ಲಿ 5 ದಿನ ನಡೀತದೆ ಜಾತ್ರೆ.
ಹ್ಞೂ.
ಸೋಮವಾರ ಶನಿವಾರ ಶುರುವಾದ್ರೆ ಇನ್ನು ಗುರುವಾರದವರೆಗೂ ನಡೀತದೆ.
ಹಾಂ. ಹ್ಞೂ.
ಈ ಉಯ್ಯಾಲೆ ಉಯ್ಯಾಲೆ ಹಾಕ್ತೀವಿ ಎರಡು ದೇವರು.
ಹ್ಞೂ ಹ್ಞೂ.
ಎರಡು ದೇವರು, ಇನ್ನೊಂದು ದೇವರು ಕರಗದಮ್ಮ ಅಂತ ಇದೆ.
ಹ್ಞೂ.
ಅದು ಈ ಅಮ್ಮ.
ಸ್ನೇಹಿತರೆ, ಇಲ್ಲೇ ನೋಡ್ತಾ ಇದ್ರು, ಇದು ಪ್ರಸಾದ ವ್ಯವಸ್ಥೆ. ನೀವು ಲಾಸ್ಟ್ ಟೈಮು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀರಾ, ಅದರಲ್ಲಿ ತುಂಬ ಜನ ಕೇಳಿದ್ರಿ ಲೊಕೇಶನ್ ಎಲ್ಲ ನೋಡಿ. ಅದ್ರದ್ದೆಲ್ಲ ಇವಾಗ ನಾನು ತಿಳಿಸ್ತಾ ಬರ್ತೀನಿ.
ನನಗೆ ಒಂದು ಪ್ಲೇಟ್.
ನೋಡಿ, ಇವ್ರು ನಮ್ಮೂರು ಪಕ್ಕದವರು, ಸಮದನಹಳ್ಳಿಯವರು.
ಹ್ಞೂ.
ಎಷ್ಟು ಮನೇಲಿ ಇದ್ದೀರಪ್ಪ ಊರಲ್ಲಿ ನಮ್ಮ ಮಕ್ಕಳು?
ಇದ್ದಾರೆ ಒಂದು 30 ಜನ.
ಮಾಡ್ಬಾರ್ದು ಜಾಸ್ತಿ ಅವರೇ. ಅಲ್ಲಿ ಭೂಮಿ ಒಳಗಡೆ ಕುತ್ಕೊಂಡ್ಬಿಟ್ಲಮ್ಮ ಹೋಗಿ ಭಯ ಪಟ್ಕೊಂಡು.
ಹಾಂ ಹಾಂ ಹಾಂ
ಸುಮಾರು ವರ್ಷಗಳಲ್ಲಿದ್ದು ಆಮೇಲೆ ಒಂದು 10 ವರ್ಷದ ಮೇಲೆ ಬಂದು ನೀವು ಇಂಥವ್ರು ಇಂಥವ್ರು ಅಂತ ಅವಾಗ ಹೇಳಿರೋದಂತೆ ಅಮ್ಮ.
ಹ್ಞೂ. ಸ್ನೇಹಿತರೆ, ತುಂಬ ಅದ್ಭುತವಾಗಿ ಅಲಂಕಾರ ಮಾಡಿದರು. ದೇವರ ದರ್ಶನ ಆಯಿತು. ಅಲ್ಲಿಂದ ಮುಂದೆ ಬಂದರೆ ಇಲ್ಲಿ ಪುರಾತನವಾದ ಆಂಜನೇಯ ದೇವಸ್ಥಾನ ಇದೆ. ಸೊ ಇಲ್ಲೂ ಸಹ ನಾವು ದೇವರ ಒಂದು ಆಶೀರ್ವಾದ ತಗೊಂಡು ಇಲ್ಲೇನು ನೋಡ್ತಾ ಇದ್ರು, ಇಲ್ಲಿ ಪ್ರಸಾದದ ವ್ಯವಸ್ಥೆ ಎಷ್ಟು ಅದ್ಭುತವಾಗಿತ್ತು. ಪ್ರಸಾದ ಅಂದರೆ ಹಳ್ಳಿ ಟೇಸ್ಟು, ಮನೇಲಿ ಮಾಡ್ಕೊಂಡು ತಿಂತೀವಲ್ಲ ಅಷ್ಟು ಕ್ಲೀನಾಗಿ ಮಾಡಿದರು. ಸೊ ಮುಂದಿನ ದಿನಗಳಲ್ಲಿ ದೀಪ ಅಲಂಕಾರ, ದೀಪೋತ್ಸವ ಈ ಥರ ಎಲ್ಲ ಇರುತ್ತೆ. ನಾನು ಪ್ರತಿಯೊಂದು ಅಪ್ಡೇಟ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಈಗ ಹಿಂದೆ ಏನು ನೋಡ್ತಾ ಇದ್ರು, ಇದು ತೇರ್ ನಿಲ್ಸೋ ಜಾಗ ಇದು. ಮತ್ತು ದೇವಸ್ಥಾನ ನಾವು ಸುತ್ತು ಸಹ ಹಾಕ್ಬೋದು ನೋಡಿ. ಮತ್ತು ಮುಂದೆ ಒಂದು ದೊಡ್ಡದಾದ ಪುರಾತನವಾದ ಆಲದ ಮರ ಇದೆ. ದರ್ಶನ ಆಯಿತು. ಮತ್ತು ಆಂಟಿ, ಊಟ ಹೇಗಿತ್ತು ಪ್ರಸಾದ?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಹಾಂ
ದೀಪೋತ್ಸವದ ದಿನ 3 ದಿನ ಮುಂದಾಗ ನಾನೇ ಬರೋದು.
ಹಾಂ ಹಾಂ ನೀವೇ ಬಂದು ಎಲ್ಲಾನು.
ನಾನೇ ಊಟದ್ದು, ಹೂವಿಂದು ಡೆಕೋರೇಷನ್ ಎಲ್ಲ ನಾನೇ ಜವಾಬ್ದಾರಿ.
ಸೂಪರ್, ನಿಮ್ದೊಂದು ಸೇವೆ ಅಗಾಧ.
ಇರಲಿ, ಅವಳು ಎಲ್ಲಿಂದ ತಕ ಅಲ್ಲ, ಅವಳು ಎಲ್ಲಿಂದ ತಕ ಶಕ್ತಿ ಕೊಡ್ತಾ ಅಲ್ಲಿ ತಕ ಮಾಡ್ತಾ ಇರ್ಲಿ.
ಎಲ್ಲರಿಗೂ ಸಿಗಲ್ಲ ಅದು. ಹಾಂ, ಅಷ್ಟೇ. ಅದಕ್ಕಾದ್ರೂ ಶಕ್ತಿ ಕೊಡಲಿ ದೇವರು ಆ ಥರ. ಓಕೆ ಅಮ್ಮ, ಬಾಯ್ ಅಮ್ಮ.
ಹಾಂ, ನಾವು 2 ವರ್ಷದಲ್ಲಿ ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡಿದ್ವಿ.
ಹೌದಾ? ಹಾಂ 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 ಓಕೆ. ಮುಂದಿನ ವಿಡಿಯೋದಲ್ಲಿ ಬೇರೆ ಒಂದು ದೇವಸ್ಥಾನದ ಬಗ್ಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಬಾಯ್ ಮಾಡಿ ಎಲ್ಲ. ನಮಸ್ಕಾರ ನಮಸ್ಕಾರ, ಬಾಯ್ ಬಾಯ್.
ಈ ಕಡೆ ಇದೀವಿ.
ಹಾಂ, ಎಲ್ಲ ಬಾಯ್ ಮಾಡಿ. ನೀವು ಬಾಯ್ ಮಾಡಿ first. Bye madam.
Bye bye.
Bye bye. Okay, bye ಸ್ನೇಹಿತರೆ, ಸಿಗೋಣ.